ರೈತರು
ಜೀವನ ಪರ್ಯಂತಾಗಿ ರೈತರಾಗಿ ಬಂದಿರತಕ್ಕಂಥವ್ರು.
ಹೊಲ ಉತ್ತು ಬೆಳೆದು ಬಂದಿರೋಂಥವ್ರು.
ಯಾವುದೋ ಬೇರೆ ಬೇರೆ ಸಮುದಾಯ ಅವ್ರಿಗೆ ಬೇರೆ ಬೇರೆ ಬದುಕಿದೆ ಅಂತಕ್ಕಂಥದ್ದಲ್ಲ, ಇದು ಮೂಲತಃ ರೈತ ಸಮುದಾಯದಿಂದ ಬಂದಿರತಕ್ಕಂಥವ್ರು. ಇದನ್ನ ಸರ್ಕಾರ ಕೊಟ್ಟಿದೆ. ಕೊಟ್ಟ ಮೇಲೆ ಕಿತ್ಕೊಂತಕ್ಕಂಥದ್ದಕ್ಕೆ ಈಗಿನ ಕಾನೂನುಗಳು 3-8 ಇನ್ನೊಂದು ಮತ್ತೊಂದನ್ನ ಮಾಡಿ ನಾವು ಅದಕ್ಕೆ ಇದಲ್ಲ, ಇದಕ್ಕೆ ಸರ್ಕಾರ ಹೊಣೆ. ಸರ್ಕಾರದ ಜೊತೆ ನಾವೇನ್ ಮಾಡಬೇಕು? ನಮ್ಮ ಆಸ್ತಿನ ಉಳಿಸ್ಕೊಳ್ಳೋದಕ್ಕೆ ನಾವು ಹೋರಾಟವನ್ನ ಮಾಡಬೇಕು. ಹೋರಾಟ ಅಂತ ಅಂದ್ರೆ ನಮ್ಮಿಂದ ನಾವೇ ಹೋಗ್ಬಿಟ್ಟು ನಮ್ಮ ಆಸ್ತಿನ ಇರುವಂತ ಪರಿಶೀಲನೆ ಮಾಡಬಾರ್ದು. ಇದು ನಮ್ದ ಆಸ್ತಿ, ಇದು ನಮಗೆ ಬೇಕು ಅಂತಕ್ಕಂಥ ಕೇಳಬೇಕು. ಏನ್ ಕೇಳ್ಬೇಕು ನಮ್ದು? ಇದು ಒಂದೇ ಒಂದು ನಮ್ಮಲ್ಲಿ ದಿಟ್ಟ ನಿಲುವಿರ್ಬೇಕು. ಸ್ವಾಮಿ, ನಮ್ದು 21 ಜನದಿದೆ ನೋಡಿ, 23 ಜನದಿದೆ ನೋಡಿ, ಇನ್ನ 19 ಜನದಿದೆ ನೋಡಿ ಅಂತಕ್ಕಂಥದ್ದಲ್ಲ, 22 ಜನದ್ದು. ಇದು ಇರ್ತಕ್ಕಂಥ 61 ಜನರು ಸಹ ನಮ್ಮ ಗ್ರಾಮದವರು. ಇದಕ್ಕೆ ಇವ್ರಿಗಿರ್ತಕ್ಕಂಥದ್ದು ಇಷ್ಟೇ ಆಸ್ತಿ, ಈ ಆಸ್ತಿಯನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ಬೇಕು. ಅದನ್ನ ಬಿಟ್ಬಿಟ್ಟು ನಾವು ಇದು ನಮ್ದ ಇಲ್ಲ ಫಾರೆಸ್ಟ್, ನಮ್ದ ಇಲ್ಲ ಫಾರೆಸ್ಟ್, ಇದು ನಮ್ದ ಇದು ಫಾರೆಸ್ಟ್ ಅಂತಕ್ಕಂಥ ಹೋದ್ರೆ ನಾವೇ ಗೊಂದಲಕ್ಕೆ ಈಡಾಗ್ತೀವಿ.
ಅವ್ರು ಫಾರೆಸ್ಟ್ ಅಂತಾರೆ, ಅಂತ ಹೇಳೋದೇ ಇಲ್ಲ.
ನಮ್ಮ ವೀಕ್ನೆಸ್ ಅವರು ಸ್ವೀಕಾರ ಮಾಡ್ತಾರೆ, ಅದರ ಮೇಲೆ ದಾಳಿಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಕಂದಾಯ ಇಲಾಖೆಗೆ ತಾಲೂಕು ಆಫೀಸ್ಗೆ, DD ಆಫೀಸ್ಗೆ ಹೋಗಿ ಕೇಳ್ದು.
ನಾವು ಅರ್ಜಿ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ, ನಾವು ಉಳಿಸ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಯಾವುದೋ ಒಂದು ಬಲವಂತಕ್ಕೆ ನೀವು ತಗೊಂಡೋಗ್ಬಿಟ್ಟು ಅರ್ಜಿಯನ್ನ ಕೊಟ್ಟು ನಮ್ಮ ಆಸ್ತಿನೇ ನಮ್ದಲ್ಲ ಅಂತಕ್ಕಂಥ ನಿರೂಪಣೆ ಮಾಡ್ತೀರಾ ಅಂದ್ರೆ ಇದಕ್ಕೆ ನಾವ್ ಏನ್ ಹೇಳ್ಬೇಕು ಸಾಧ್ಯ ಹೇಳಿ?
DD Hassan DD ಆಫೀಸ್ಗೆ ಹೋಗಿ ಕೇಳ್ಕೊಂಡು ಬಂದಿದ್ದೀವಿ. DD ಇದೇ ಮಾತ್ರ ಕೂರಿಸ್ಕೊಂಡು ಕೊಡ್ಬೇಡಿ ಅಂತ ನಮಗೆ. ನಾನು ಹೋಗಿ ಕೇಳ್ಕೊಂಡು ಬಂದಿದ್ದೆ.
ನೀವೆಲ್ಲ ಬುದ್ಧಿವಂತರಿದ್ದೀರಾ, ವಿದ್ಯಾವಂತರಿದ್ದೀರಾ, ಪ್ರಜ್ಞಾವಂತರಿದ್ದೀರಾ. ನಾವು ಮಾಡಿದ ತಪ್ಪಲ್ವಾ? ಈಗ ನಾನು ಇಲ್ಲ ಇಲ್ಲ ಆಯ್ತು, ಒಂದ್ ನಿಮಿಷ ಅಣ್ಣ.
ಸರ್, ಇದು ಇನ್ನೊಂದೇನಾಯ್ತು?
ಈಗ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು, ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು, ಆಯ್ತು, ಯಾರೋ ಒಬ್ರು ದಾರಿ ತಪ್ಪಿಸಿದ್ದಾರೆ, ನಾನು ಬೇರೆ HR ಇರ್ತದಾಗ್ಲಿ ರಾಜಕಾರಣ ಮಾಡೋದಾಗ್ಲಿ ನನ್ನ ಕೆಲಸ ಅಲ್ಲ. ನಾನು ಬಂದಿರೋ ಈ ಕ್ಷೇತ್ರಕ್ಕೆ ಸರ್ವಿಸ್ ಮಾಡೋದಕ್ಕೆ, ನಿಮ್ಮ ಆಸ್ತಿ ಉಳಿಸ್ಕೊಡೋದಕ್ಕೆ, ಇದು ನನ್ನ ಬದ್ಧತೆ. ನಾನೊಬ್ಬ ರೈತರ ಮಗನಾಗಿ ಯಾರೋ ಹೇಳಿದ್ರಂತೆ, ಅದೇನೋ ಪುಟಣ ಹೇಳಿದ್ರಂತಲ್ಲ,
ಅದೇ ಅಣ್ಣ, ಈಗ ನೋಡಿ ನಾನು ಹೇಳೋದೇನು ಅಂತಂದ್ರೆ, MLA ಸಾಹೇಬ್ರು ನಿಮ್ ರೈತ ಕೃಷ್ಣ ಬೈರೇಗೌಡರ ಹತ್ರ ಕುತ್ಕೊಂಡು ಚರ್ಚೆ ಮಾಡಿರೋದು ಮೀಟಿಂಗ್ ಅಲ್ಲಿ ವಿಡಿಯೋಗಳಿದಾವೆ, ಬೇಕಿದ್ರೆ ಕಳಿಸ್ತೀವಿ ನೋಡಿ.
ಗಲಾಟೆ ಮಾಡ್ದು ಸರ್.
ಇವ್ರು ಯಾವ್ದೇ ಕಾರಣಕ್ಕೂ ಹೋಗ್ಬಿಟ್ಟು ಇವರಿಗೆ AC ಅವರಿಗೆ ಹೇಳ್ತಾರ ಮಾಡ್ಕೊಡ್ಬೇಡಿ ನೀವು
CM ಕೊಟ್ಟಿರೋದಣ್ಣ
ಅದ್ ಯಾವ MLA ಮೇಲೆ ಬಿಡಿ ಸರ್, ಅದು ಯಾರು ಒಪ್ಪಂತ ವಿಚಾರ ಅಲ್ಲ, ಆದಿ ಬೇದಿ ಮಾತಾಡ್ ಬೇಡ ಬಿಡಿ ನಮ್ಗೆ.
ಇದು ಅಂತ ಹೇಳ್ಬಿಟ್ಟು. ನೋಡಿ, ದಯಮಾಡಿ ಯಾರೋ ಒಂದಷ್ಟು ಜನ ತಪ್ಪು ದಾರಿ ಎಳೆದ್ಬಿಟ್ಟು ಅಂತಂತಂದ್ರೆ ಅದನ್ನ ನಂಬೇಡಿ.
ಅಲ್ಲ, ಅದ್ ಯಾರು ಕೇಳಕ್ಕಾಗಲ್ಲ, ಅವೆಲ್ಲ ಹೇಳೋ ವಿಚಾರ ಅಲ್ಲ ಬಿಡಿ.
ನಮ್ಮ MLA ಸಾಹೇಬ್ರು ಖಂಡಿತ 100ಕ್ಕೆ 100 ಇದ್ರ ಬಗ್ಗೆ ಏನು ನ್ಯಾಯವಾಗಿ ಇದಾಗಿ ಮಾಡ್ಬೇಕು ಅದನ್ನ ಮಾಡಿದ್ದಾರೆ.
ಇಲ್ಲ, ಯಾವ ಜನ ನಾಯಕರು ಅದು ಮಾತಾಡಲ್ಲ ಬಿಡಿ, ಅದು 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 ವಿಚಾರ ಅಲ್ಲ.
ಒಂದು ಅಣ್ಣ,
ನೋಡಿ, ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿರೋದು ವಿತ್ ಫೋಟೋ ಸಮೇತ ಉಳಿಸಿ ಅಂತ ಜಮೀನ. ಸುಮ್ಮನೆ ಅವರು ಇವರು ಹೇಳಿದ್ನ ಎಲ್ಲರೂ ಒಳ್ಳೇದಕ್ಕೆ ಬಂದಿರ್ತಾರೆ, ಆದರೆ ಈ ಹೆಸರು ಹೇಳ್ಬಾರ್ದು ನೋಡಿ.
ಸುಮ್ಮನೆ ಇರೋದು. ಹೌದು, ಅವರು ಒಳ್ಳೇದಕ್ಕೆ ಬಂದಿರ್ತಾರೆ, ಆದ್ರೆ ಯಾರ ಅವ್ರು ಹಂಗ್ ಮಾಡಿದ್ರು ಇವ್ರು ಹಿಂಗ್ ಮಾಡಿದ್ರು ಅಂತ ಹೇಳ್ಬಾರ್ದು.
ನಾವು ರೈತರು ಮತ್ತೆ ಸರ್ಕಾರ ಫೈಟ್ ಮಾಡ್ತಾ ಇದೆ. ಒಂದಿಷ್ಟು ಜನಕ್ಕೆ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದಾರೆ, ಇನ್ನೊಂದಿಷ್ಟು ಜನಕ್ಕೆ ದಾಖಲೆಗಳು ತಗೋಬೇಕು. ಈಗ 1895 ಬಂದಿದೆ ಅಂದ್ರೆ ನಾವೆಲ್ಲ ಏನಾಗಬೇಕು? ನಾವೆಲ್ಲ ಏನಾಗಬೇಕಲ್ವ ಸರ್? ಅದರಿಂದ ನಿಮ್ಮ ಕೆಳಮಟ್ಟದ ಅಧಿಕಾರಿಗಳಿಗೆ ನೀವು ಸೂಚನೆಯನ್ನ ಕೊಡಿ, ರೈತರ ಜೊತೆ ವಾಗ್ದಾಳಿಗೆ ಹೋಗ್ಬೇಡಿ. ಅದು ಏನು ಇದಿದೆ, ಗೋಮಾಳ ಇರ್ಬೋದು, ಇನ್ನೊಂದಿರ್ಬೋದು, ಅದಕ್ಕೆ ಒಳಗಡೆಗೆ ನೀವು ಬರಕ್ ಹೋಗ್ಬೇಡಿ. ಯಾವುದೇ ಕಾರಣದಿಂದ ಬರಕ್ ಹೋದಾಗ ಏನಾಗುತ್ತೆ, ರೈತರುಗಳಿಗೆ ಗೊಂದಲ ಸೃಷ್ಟಿಯಾಗುತ್ತೆ, ಅದರಿಂದ ಘರ್ಷಣೆ ಸೃಷ್ಟಿಯಾಗುತ್ತೆ. ಇದಕ್ಕೆ ಅವಕಾಶ ಕೊಡೋದು ಬೇಡ. ಅಂತಿಮವಾಗಿ ನಮ್ಮ ಕ್ಲೈಮ್ ಏನಿದೆ, ನಮ್ಗೆ ಜಮೀನು ಬೇಕು. ಇದಕ್ಕೆ ನೀವು ಒಂದಿಷ್ಟು ಸಹಕಾರ ಕೊಡ್ಬೇಕು. ನೀವೆಲ್ಲ ರೈತರ ಮಕ್ಕಳು ಅಂತ ಅನ್ಕೊಂಡಿದ್ದೀನಿ ನಾನು. ನೀವೆಲ್ಲ ರೈತರ ಮಕ್ಕಳುಗಳೇ ತಾನೆ? ರೈತರ ಮಕ್ಕಳಾದವರು ರೈತರುಗಳನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡಿದ್ರೆ ದೇವರು ಇರ್ತಾನ? ನಾವ್ ಏನ್ ಮಾಡ್ಬೇಕು? ಅರಣ್ಯ ಎಷ್ಟಿರುತ್ತೆ ಏನಿರುತ್ತೆ ಅನ್ನೋದು ಮುಖ್ಯ ಅಲ್ಲ, ಅದು ಕಾನೂನು ಬೇರೆ. ಬಟ್ ಆದ್ರೆ ಯಾವುದೇ ಗ್ರಾಮದಲ್ಲಿ ಈ ಆಸ್ತಿಯನ್ನ ಬಿಟ್ಟು ಒಂದ್ ಇಂಚು ಆಸ್ತಿ ಬೇರೆ ಇಲ್ಲ ಅಂತ ಅಂದಾಗ ಅವರ ರಕ್ಷಣೆ ನಾವು ನಿಂತ್ಕೋಬೇಕಲ್ವ ಸರ್? ಮಾನವೀಯತೆ ದೃಷ್ಟಿಯಿಂದ. ಆಯ್ತು, ನಿಮ್ಗೆ ಯಾವುದೋ ಸುಪ್ರೀಂ ಕೋರ್ಟ್ ಒತ್ತಡನೋ ಇನ್ನೊಂದೋ ಒತ್ತೊಂದೋ ಇರುತ್ತೆ, ಬಟ್ ಆದ್ರೂ ಈ ಜಮೀನ ನೀವು ಸೇಫ್ ಮಾಡ್ಕೊಳ್ಳೋದಕ್ಕೆ ನೀವು ಒಂಚೂರು ಸಹಕಾರ ಮಾಡ್ಬೇಕಲ್ವ ಸರ್? ಗೊತ್ತೋ ಗೊತ್ತಿಲ್ಲದೆ ಒಂಚೂರು ಸಹಕಾರ ಮಾಡ್ಬೇಕಲ್ವ? ಅದನ್ನ ಬಿಟ್ಬಿಟ್ಟು ಇಟಾಚಿ ತಗೊಳೋದು ಏನಪ್ಪಾ ಮಂಜುನಾಥ್, ನೀನೇ ಹೋಗಿ ಹೊಡಿಯಕ್ ಹೋಗೋದು ಇದು ಮಾಡಕ್ ಹೋದ್ರೆ ಹೆಂಗ್ರಿ ಆಗುತ್ತೆ?
ಅವರೇ ಆಪರೇಟರ್ ಸರ್, ಅವರೇ ಆಪರೇಟರ್.
ಇಂಚು ಆಸ್ತಿಯನ್ನ ಸರ್ಕಾರ ಪಡ್ಕೊಳ್ಳಿಕ್ಕೆ ನಾವು ಬಿಡಲ್ಲ, ನಿಮ್ ಜೊತೆ ನಾನು ಇರ್ತೀನಿ. ಯಾವುದೇ ಯಾವುದೇ ಹೋರಾಟಕ್ಕೂ ಸಿದ್ಧವಾಗಿರ್ತೀವಿ. ಅದ್ರ ಜೊತೆ ಜೊತೆಯಲ್ಲಿ ನಾನು ನಮ್ಮ ಅರಣ್ಯ ಅಧಿಕಾರಿಗಳಿಗೆ ಹೇಳೋದು, ಸರ್ CCF ಸಾಹೇಬ್ರೆ, ದಯವಿಟ್ಟು ನೋಡಿ ಹೇಳ್ತೀನಿ, ನೀವು ಯಾವುದೇ ಕಾರಣದಿಂದ ಅವಾಗಲೇ ಹೇಳಿದ್ರು ಒಂದೊಂದಡಿ ಎರಡೆರಡು ಅಡಿ ಇದು ಮಾಡ್ಕೊಬರ್ತಕ್ಕಂಥದ್ದು, ಇದಕ್ಕೆ ನೀವು ಸಾಹಸ ಕೈ ಹಾಕೋ
ಮುಂಚೆ ಹೊಡೆದಿದ್ರಲ್ಲ ಅವ್ರು ನೋಟಿಸ್ ಕೊಡ್ದಲೇ ಮಾಡಿದ್ದಾರೆ ಅವರು. ಹೌದು.
ನಮ್ಮ ಹೋರಾಟ ಎಲ್ಲಿರ್ಬೇಕಾಗಿತ್ತು?
ಉಳಿಸ್ಕೊಳ್ಳೋದ್ರಲ್ಲಿ ಇರ್ಬೇಕು.
ಉಳಿಸ್ಕೊಳ್ಳೋದ್ರಲ್ಲಿ ನಮ್ಮ ಹೋರಾಟವನ್ನು ನಡೆಸಬೇಕಾಗಿತ್ತು.
ಅದು ಅಣ್ಣ,
ಆಯ್ತು, ಟ್ರೆಂಚ್ ಮುಚ್ಚಿಲ್ಲ ಬಿಡಿ, ಆಯ್ತು. ಫಾರೆಸ್ಟ್ ಅವ್ರು ಒಂದ್ಸಲ ತಜ್ಞರು ಮುಚ್ಚಿಲ್ಲ, ಬಟ್ ಆದ್ರೆ ನಿಮಗೆ ತೊಂದರೆ ಕೊಡಕ್ ಬಂದಿಲ್ಲ. ಮತ್ತೆ ಏನ್ರಿ ಮಾಮ ತೊಂದರೆ ಕೊಟ್ರ ನೀವು? ನಿಮಗೆ ಸಹಕಾರ ಕೊಡಿ ಅಂತ ಹೇಳಿದ್ದೆ ನಾನು. ಯಾರೋ ತೊಂದರೆ ಕೊಟ್ಟಿದ್ರೆ ಹೇಳ್ರಪ್ಪ, ಪಬ್ಲಿಕ್ ಮುಂದೆ ಹೋಗ್ತಾರೆ. ಅದು ಅವರು ಒಡೆದಾದ ತಕ್ಷಣ ನಾವು ಕರೆ ಮಾಡಿ ಇದು ಮಾಡಿ ನಿಮ್ಮನ್ನೆಲ್ಲ ಕರೆಸಿ ಭೇಟಿ ಮಾಡಿದ್ಮೇಲೆ ತೊಂದರೆ ಕೊಡಕ್ ಬರ್ಲಿಲ್ಲ.
ಅಣ್ಣ, ಇದು ಯಾವ ನೀತಿ ಆಗ್ತಾ ಇದೆ ಅಂತಂದ್ರೆ 4 ಹೆಜ್ಜೆ ಮುಂದಿಟ್ಟು.
ಅದನ್ನ ಲಿಂಕ್ ತರಿಸ್ಕೊಂಡು ನೋಡಿ. ಯಾರಿಗೆ? ನಮ್ಮ ಕಂದಾಯ ಸಚಿವರಿಗೆ ಯಾವುದೇ ಕಾರಣದಿಂದ ರೈತರಿಗೆ ತೊಂದರೆಯನ್ನ ಕೊಡಬಾರದು, ಅಲ್ಲಿ ಅರಣ್ಯ ಅಧಿಕಾರಿಗಳು ಹೋಗಬಾರ್ದು ಅಂತಕ್ಕಂಥದ್ದನ್ನ ಆದೇಶವನ್ನ ಮಾಡಿಸ್ತೇನೆ ನಾನು. ಅದ್ರ ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೋಗಿ ಭೇಟಿ ಮಾಡಿ ಇದು ಕೊಟ್ಟೆ. ಈ ಭಾಗದಲ್ಲಿರ್ತಕ್ಕಂಥ ಇಷ್ಟು ಇದಿದೆ, ಇದರಲ್ಲಿ ಆಗ್ತಕ್ಕಂಥ ಇಷ್ಟಿಷ್ಟು ಸರ್ವೆ ನಂಬರ್ಗಳಿದಾವೆ, ಈ ಸರ್ವೆ ನಂಬರ್ ಅಲ್ಲಿ ಯಾವುದೇ ಕಾರಣದಿಂದ ರೈತರಿಗೆ ಅನಾನುಕೂಲ ಆಗ್ಲಿಕ್ಕಾಗ್ಲಿ ಅರಣ್ಯ ಇಲಾಖೆ ಆಗ್ಲಿ ಅಲ್ಲಿಗೆ ಬರಬಾರ್ದು, ಇದನ್ನ ಆದೇಶವನ್ನ ಮಾಡಿ ಅಂತಕ್ಕಂಥದ್ದನ್ನು ಕೊಟ್ಟೆ. ಯಾವುದು ಈಗೆಲ್ಲ ಕೊಟ್ಟಿರ್ತಕ್ಕಂಥದ್ದು. KDP ಸಭೆಯನ್ನ ಮಾಡುದು. KDP ಸಭೆಯಲ್ಲಿ DFOಗೆ ಮತ್ತೆ ಇವ್ರಿಗೆ ಯಾರಿಗೆ FSLಗೆ ನೀವ್ ಯಾಕೆ ಆ ರೈತರುಗಳನ್ನ ನೀವು ಅದನ್ನ ತಗೊಂಬನ್ನಿ ಇದನ್ನ ತಗೊಂಬನ್ನಿ ಅಂತ ಯಾಕೆ ಕೇಳ್ತಾರೆ? ರೈತರ ಆಸ್ತಿ ಅದು, ಅದು ನಿಮ್ಮ ಆಸ್ತಿ ಅಲ್ಲ.
ಇವ್ರು ಹೇಳ್ತಾ ಇದ್ದಾರೆ 1995 ಅಂತ, 1895 ಅಂತ. ನಮಗೆ ಗೊತ್ತಿಲ್ಲ ಸ್ವಾಮಿ, ನೀವು ಯಾವಾಗ ಮಾಡಿದ್ದು, ರಾಜಮಂತನದಲ್ಲಿದ್ದಾಗ ಮಾಡಿದ್ದು, ಇನ್ನೊಂದು ಮಾಡಿದ್ದು, ಯಾವುದು ಗೊತ್ತಿಲ್ಲ. ನಮ್ಗಿರೋ ಆಸ್ತಿ ಯಾವುದು? ನಾವು 68ರಿಂದ ಹೊಡಿತಾ ಇದೀವಿ, ನಮ್ಗೆ ಆಸ್ತಿ ಅದು. ನೀವು ಒಂದಿಷ್ಟು
60ಲ್ಲ, 60 ರೆಕಾರ್ಡ್ಸ್, 60ಕ್ಕಿಂತ ಮುಂಚೆಯಿಂದನೂ ಹೊಡಿತಾ ಇದ್ದಾರೆ.
ಮುಂಚೆಯಿಂದ ಹೊಡಿತಾ ಇರೋದು, ರೆಕಾರ್ಡ್ಸ್ ಕೊಟ್ಟಿರ್ತಕ್ಕಂಥದ್ದು.
ರೆಕಾರ್ಡ್ಸ್ ಕೊಟ್ಟಿರ್ತಕ್ಕಂಥದ್ದು 60ರಿಂದ.
ಒಂದೇ ಅಂತಕ್ಕಂಥದ್ದನ್ನ ಗ್ರಾಮದ ಎಲ್ಲ ಹಿರಿಯರು ಗಮನಕ್ಕೆ ತಂದರು. ಗಮನಕ್ಕೆ ತಂದ ತಕ್ಷಣ ನಾನು ACF ಅವ್ರಿಗೆ, RF ಅವ್ರಿಗೆ, DF ಅವ್ರಿಗೆ ಗಮನಕ್ಕೆ ತಂದು, ಯಾವುದೇ ಕಾರಣದಿಂದ ನಮ್ಮ ಏನು ಉಳುಮೆಯನ್ನ ಮಾಡ್ತಾ ಇದ್ದಾರೆ ಅದರ ಒಳಗಡೆ ತಾವು ಯಾವುದು ಟ್ರಂಚನ್ನು ಹೊಡಿಬಾರ್ದು, ಒಳಗಡೆ ಎಂಟ್ರಾಗಬಾರ್ದು ಅಂತಕ್ಕಂಥದ್ದನ್ನ ನಾವು ಅವ್ರಿಗೆ ಆದೇಶವನ್ನ ಮಾಡಿದ್ದು. ಅದೇ ರೀತಿಯಲ್ಲಿ ಒಂದಿಷ್ಟು ಸಣ್ಣ ಪುಟ್ಟ ಗೊಂದಲ ಆಗಿದ್ದನ್ನ ನಾನು ಸರಿಪಡಿಸಿ ಕಳಿಸಿದ್ದೆ. ಇದು ನಿಮ್ಮ ಗಮನದಲ್ಲಿರಲಿ. ಇದು ಯಾಕೆ ನಮ್ಮ ಕಾಲ ಮೇಲೆ ನಾವು ಕಲ್ಲೆತ್ತಾಕೊಂಡಿದೀವಿ ಅಂತಕ್ಕಂಥದ್ದಕ್ಕೆ ನಾನು ಬರ್ತೀನಿ, ದಯವಿಟ್ಟು. ಇದಾಯ್ತು, ಇದಾದ್ಮೇಲೆ ಇಲ್ಲ ತಪ್ಪಾಯ್ತು ಅಂತ ಹೇಳಿದ್ರು, ಅದಾದ್ಮೇಲೆ ಯಾವುದು ಒಳಗಡೆ ಇಲ್ಲಿ ಎಂಟ್ರಾಗಲ್ಲ ಅಂತಕ್ಕಂಥದ್ದನ್ನ ಅಧಿಕಾರಿಗಳು ಇಲ್ಲೇ ACF ಅವರು ಇದ್ದಾರೆ, ACF ಅವರಿಗೆ ನೇರ ಪರಿಚಯನ ನಾನು ಮಾಡಿಕೊಟ್ಟಿದ್ದೆ. ಏನೇ ಪ್ರತಿ ಕ್ಷಣ ಇದು ಬೇಡ ಅಂತ ಅಂದ್ಬಿಟ್ಟು ಕರೆಸಿ, ಯಾವುದೇ ಕಾರಣದಿಂದ ಅಡವಿ ಬಂಟೆನಹಳ್ಳಿ ಗ್ರಾಮದಲ್ಲಿ ಯಾವುದೇ ಜಮೀನಿಲ್ಲ, ಆ ಜಮೀನನ್ನ ಬಿಟ್ರೆ ಅವ್ರಿಗೆ ಆಧಾರ ಅದೇ ಜಮೀನು, ಅಲ್ಲಿ ತಾವ್ಯಾರೂ ಸಹ ಫಾರೆಸ್ಟ್ ಇಲಾಖೆಯವರು ಒಳಗಡೆ ಹೋಗ್ಬಾರ್ದು ಅಂತಕ್ಕಂಥದ್ದನ್ನ ನಾನು ಅವರಿಗೆ ಮನವಿಯನ್ನ ಮಾಡಿ ಗ್ರಾಮದ ಬಂದಂತ ಎಲ್ಲ ಯುವಕರಿಗೆ ಮತ್ತು ಮುಖಂಡರುಗಳಿಗೆ ಅವರನ್ನ ಪರಿಚಯಿಸಿ ನಾನು ಇದನ್ನ ಈ ತಂಟೆಗೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದನ್ನ ಇದು ಮಾಡಿದ್ದು. ಯಾವುದೋ ಏನಾಗಿರುತ್ತೆ, ಅಧಿಕಾರಿಗಳು ಒಂದಿಷ್ಟು ಮೇಲ್ಮಟ್ಟದ ಅಧಿಕಾರಿಗಳು, ಒಂದು CCF ಅವರು, ಇವ್ರಿಗೆ ಎರಡು ಜಿಲ್ಲೆಯ ಇದಿದೆ, ಏನು ಹಾಸನ ಮತ್ತು ತುಮಕೂರು ಜಿಲ್ಲೆ ವ್ಯಾಪ್ತಿ ಸಂಪೂರ್ಣ ಅರಣ್ಯ ಇಲಾಖೆದು ಇದಿದೆ. ಅವರನ್ನ ಇವತ್ತು ಇಲ್ಲಿ ಬರಲೇಬೇಕು, ಯಾಕೆಂದ್ರೆ ಹಿರಿಯ ಅಧಿಕಾರಿಗಳು ಬಂದ್ರೆ ಮಾತ್ರ ಗೊತ್ತಾಗ್ತಕ್ಕಂಥದ್ದು ಇಲ್ಲಿ ಇರ್ತಕ್ಕಂಥ ವಾಸ್ತವಿಕತೆ. ನಾವು ಗಾರ್ಡನ್ನೋ RF ಅನ್ನೋ ಇನ್ನೊಂದು ಕೇಳಿದ್ರೆ ಗೊತ್ತಾಗಲ್ಲ. ಏನಾಗುತ್ತೆ, ಅವ್ರಿಗೆ ಮೇಲಿಂದ ಒತ್ತಡ ಇರುತ್ತೆ. ಒತ್ತಡ ಎಲ್ಲಿಂದ ಬರುತ್ತೆ? ಅವರೇ ನಿಮ್ ಜೊತೆ ಇದ್ರೆ ಒತ್ತಡಕ್ಕೆ ನಾಂದಿ ಆಗುತ್ತೆ. ಹಾಗಾಗಿ ಅವರನ್ನ ಇವತ್ತು ಅವರು ಬೇರೆ ಕಾರಣಗಳಿದ್ದು ಅನೇಕ ಅಡವಿ ಬಂಟೆನಹಳ್ಳಿ ಗ್ರಾಮಸ್ಥರು ಏನು 61 ಜನಕ್ಕೆ ಆಸ್ತಿ ಇದೆ, ಏಕೈಕ ಉದ್ದೇಶ ಏನಂದ್ರೆ ಅದು ಅರಣ್ಯ ಆಗಿರ್ಬೋದು, ಫಾರೆಸ್ಟ್ ಆಗಿರ್ಬೋದು, ಅದು ಉಳಿಸ್ತಕ್ಕಂಥ ಉದ್ದೇಶ ನಮ್ಗಿರಬೇಕು.
ಅದು ಉಳಿಸ್ಕೋಬೇಕು.
ನಾವು ಶಾಸ್ತ್ರವನ್ನ ಕೇಳಲಿಕ್ಕೆ ಇಲ್ಲಿ ತಯಾರಿಲ್ಲ. ಶಾಸ್ತ್ರ ಕೇಳಕ್ ತಯಾರಿದೀವ ನಾವು?
ಇಲ್ಲ.
ನಾವು ಮಾಡಿದ್ದು ಮೊದಲನೇ ತಪ್ಪು. ಸರ್ಕಾರದಿಂದ ಇದನ್ನ ನೋಡಿ ಅದು ಇದನ್ನು ಪರಿಶೀಲನೆ ಮಾಡಿ ಅಂತಕ್ಕಂಥವ್ರಿಗೆ ಹೋಗಿ ನಮ್ಮ ಕೈಗಳನ್ನ ಕೊಟ್ಟು ಹಗ್ಗವನ್ನ ಹಾಕಿಸ್ಕೊಂಡಿದ್ದು ಮೊದಲನೇ ತಪ್ಪು. ಇದರ ಅವಶ್ಯಕತೆ ಇತ್ತ ಪುಟ್ಟಣ್ಣವರೇ? ಇದರ ಅವಶ್ಯಕತೆ ನಮ್ಗಿತ್ತ? ಇರ್ಲಿಲ್ಲ. ಯಾಕೆ ಇರ್ಲಿಲ್ಲ ಅಂದ್ರೆ ನಾವು ಉಳುಮೆ ಮಾಡ್ತಾ ಇದೀವಿ, ನಮ್ಮ ಹಕ್ಕದು, ನಮ್ಮ ಆಸ್ತಿ ಅದು. 61 ಜನಕ್ಕೂ ಅದು ಕೊಟ್ಟಿರ್ತಕ್ಕಂಥದ್ದು. ಅವತ್ತು ಪ್ರಸ್ತುತ ಗೌಡರು ತೋರಿಸ್ದಂಗೆ 21 ಜನಕ್ಕಾಗಿತ್ತು, ಉಳಿದಿದ್ದನ್ನ ಮಾಡಿ ಅಂತ ಒತ್ತಡ ಹೇಳ್ತಿದ್ವು ಹೊರತು ನಾವು ಅದನ್ನ ಬಿಟ್ಬಿಟ್ಟು ನಮ್ಮದು ಸರಿ ಇದೆಯಾ ನೋಡಿ, ನಮ್ಮದು ಸರಿ ಇದೆಯಾ ನೋಡಿ, ನಮ್ಮದು ಸರಿ ಇದೆಯಾ ಅಂತ ನೋಡಿ ಕೊಟ್ಟಿದ್ದು ನಾವು ತಪ್ಪನ್ನ ಮಾಡೋದು.
ಯಾವುದೇ ತರದ ಇದಿಲ್ದಂಗೆ ನಾವು ನಮ್ಮ ನಮ್ಮ ಬೇಳೆನ ಬಯಸ್ಕೊಳ್ಳೋದಕ್ಕೋಸ್ಕರ, ನಮ್ಮ ನಮ್ಮ ಇದನ್ನ ಇದು ಮಾಡೋದಕ್ಕೋಸ್ಕರ ನಾವು ಮಾಡಿದ್ದು ತಪ್ಪೆಲ್ಲಿ ಅಂತ ಅಂದ್ರೆ, ನಮ್ಮ ಆಸ್ತಿ ಅಂತ ನಾವೇ ದೃಢೀಕರಣ ಮಾಡಿದೀವಿ. 21 ಜನಕ್ಕೆ ಇಟ್ಕೊಟ್ಟಿದ್ದಾರೆ, ಉಳಿದಂತವರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಫಾಲೋ ಅಪ್ ಮಾಡ್ತಾ ಇದೀವಿ. ನಾವು ನಮ್ಮ ಆಸ್ತಿನ, ಇದು ನಮ್ಮ ಆಸ್ತಿನ ಅಲ್ವಾ ಅಂತ ನಾವು ಕೊಟ್ಟಿರ್ತಕ್ಕಂಥದ್ದು ಮೊದಲೇ ನಮ್ಮ ಮೂರ್ಖತನದ ತಪ್ಪು. ನಿಮ್ ಗಮನದಲ್ಲಿ ಈ ಕೆಲಸ ನಾವು ಮಾಡಬಾರ್ದಾಗಿತ್ತು, ಇದನ್ನ ನಾವು ಮಾಡುದು. ಯಾಕೆ ಮಾಡುದು? ಇದು ಮಾಡಬಾರ್ದಾಗಿತ್ತಲ್ವಾ?
ಹೌದು,
ನಾವ್ ಹೇಳಿದೀವಿ, ಗ್ರಾಮದಲ್ಲಿ ಬಂದು ಹೇಳಿದೀವಿ, ನಿಮ್ ಜೊತೆ ನಾವಿರ್ತೀವಿ, ಯಾವುದೇ ಕಾರಣದಿಂದ ಫಾರೆಸ್ಟ್ ಅವ್ರನ್ನ ನಿಮ್ಮ ಆಸ್ತಿ ಹೊಡೆಯೋದಕ್ಕೆ ಬಿಟ್ವಾ? ಬಿಡ್ಲಿಲ್ಲ. ಇದು ನಮ್ಮ ಆಸ್ತಿನೋ ಇಲ್ವೋ, ನಮ್ಮ ಆಸ್ತಿನೋ ಇಲ್ವೋ ನೋಡಿ ಅಂತ ಅಂದಾಗ ಏನಾಗುತ್ತೆ?
ಅನುಮಾನ.
ಅನುಮಾನಕ್ಕೆ ಆಸ್ಪದ ಕೊಟ್ಟಂಗಾಗುತ್ತೆ, ನಾವೇ ಹೋಗಿ ಹಳ್ಳಕ್ಕೆ ಬಿದ್ದಂಗಾಗುತ್ತೆ. ಕೊಟ್ಟು ಯಾವುದೇ ಕಾರಣದಿಂದ ಆ ಟ್ರೆಂಚಿಂದ ಒಳಗಡೆ ನೀವು ಹೊಡೆದಿರ್ತಕ್ಕಂಥ ಟ್ರಂಚನ್ನ ಮುಚ್ಚಿಸ್ತೇನೆ ನಾನು. ನಮ್ಮ ಜಮೀನೊಳಗಡೆ ಬಂದು ಹೊಡೆದಿದ್ರಲ್ಲ, ಆ ಟ್ರಂಚನ್ನ ಮುಚ್ಚಿಸ್ತೆ ಅಂದ್ರೆ ಮುಚ್ಚೋದಕ್ಕೆ ಆದೇಶ ಮಾಡುದು. ಅವರು ಮತ್ತೆ ಉಳಿಯೋದಕ್ಕೆ ಉಳುಮೆ ಮಾಡೋದಕ್ಕೆ ತೊಂದರೆ ಕೊಡಬಾರ್ದು ಅಂತ ಹೇಳುದು, ಉಳುಮೆ ಮಾಡೋದಕ್ಕೆ ತೊಂದರೆ ಕೊಡಬಾರ್ದು ಅಂತ ಹೇಳುದು.